ಇಂಟರ್ಫಿಯರ್ ಆಗಲ್ಲ. ಕುಮಾರಸ್ವಾಮಿ ಆಗಲಿ, ನಾನಾಗಲಿ, ಬಿ ಜೆ ಪಿ ಆಗಲಿ, ಅವ್ರವ್ರ ಅವ್ರವ್ರ ಪಕ್ಷದ ರಾಜಕಾರಣ ಅವ್ರು ಮಾಡ್ತಾರೆ. ಅಲ್ಲ, ಈಗ ಅವರಿಂದ ಒಂದು ಹತ್ತು ಸೀಟ್ ಗೆದ್ದವ್ರೆ ಬಿ ಜೆ ಪಿ, ಮೂವರು ದೇ ದಳ ಗೆದ್ದವ್ರೆ, ಇನ್ನೇಳು ಬೇರೆ ಅವರ ಸಹಕಾರದಿಂದ ಗೆದ್ದವ್ರೆ. ಅವ್ರ ಎಕ್ಸಿಸ್ಟೆನ್ಸು ಮೈಸೂರಲ್ಲಿ ಅವ್ರ ಜನ, ಮಂಡ್ಯದಲ್ಲಿ ಅವ್ರ ಜನ, ಬೆಂಗಳೂರು ರೂರಲ್ಲಿ ಅವ್ರ ಜನ. ಇಲ್ಲಿ ಬಿ ಜೆ ಪಿಯವರು ತಮಟೆ ಹೊಡ್ಕೊಂಡು ನಾವು ಲೀಡರ್ಶಿಪ್ ತೊಗೊಂಡೋದ್ರೆ ಇನ್ನು ಬಿ ಒಂದು ಅವ್ರು ಮರ್ಜ್ ಮಾಡ್ಕೊಳ್ಳೋದಾದ್ರೆ ಓಕೆ ಫೈನ್, ದಳ ಬಿ ಜೆ ಪಿ ಮರ್ಜ್ ಮಾಡೋದಾದ್ರೆ ಇದನ್ನ ಏನು ಬೇಕಾದ್ರೆ ಮಾಡ್ಬೋದು. ಅವರು ಅವ್ರ ಎಕ್ಸಿಸ್ಟೆನ್ಸು, ಕುಮಾರಸ್ವಾಮಿ ಅವ್ರ ಎಕ್ಸಿಸ್ಟೆನ್ಸು, ದಳದ ಎಕ್ಸಿಸ್ಟೆನ್ಸು ಉಳಿಸ್ಕೋಬೇಕಲ್ಲ ಅವರು. ನಾನು ಅನ್ಕೊಂಡಿರೋದು ಇದು, ರಾಜಕೀಯವಾಗಿ ಅವ್ರ ಎಕ್ಸಿಸ್ಟೆನ್ಸ್ ಉಳಿಸ್ಕೊಳ್ಳೇಬೇಕಲ್ಲ. ಅದಕ್ಕೇನೋ ನಡೀತಾ ಐತೆ, ಅವ್ರು ಏನು ಬೇಕಾದ್ರೂ ಮಾಡ್ತಾರೆ.
ಸರ್, ಇನ್ನು ಈಗ ಪೆನ್ ಡ್ರೈವ್ ವಿಚಾರದಲ್ಲಿ ತಮ್ಮ ಮೇಲೆ ಆರೋಪ ಮಾಡ್ತಿದ್ರು, ಪೆನ್ ಡ್ರೈವ್ ನೀವು ಹಂಚಿದ್ರಿ ಅಂತ ಆರೋಪ ನೇರವಾಗಿ ಮಾಡ್ತಿದ್ರು. ಈಗ ಪ್ರೀತಮ್ ಗೌಡ್ರ ಮೇಲೆ ಆರೋಪ ಮಾಡಿದ್ದಾರೆ ಸರ್.
ಈಗ ಅದೆಲ್ಲ ಈಗ ಬೇಡ, ಅದೆಲ್ಲ ಆಮೇಲೆ ನೆಕ್ಸ್ಟು.
ಅಲ್ಲ ಸರ್, ತಮ್ಮ ಮೇಲೇನೆ ಅಟ್ಯಾಕ್ ಮಾಡ್ತಾರೆ.
ಈಗ ನೀವು ಫಸ್ಟು ಪಾದಯಾತ್ರೆ ವಿಚಾರ, ಯಾಕೆಂದ್ರೆ ನಾವು ಪಾದಯಾತ್ರೆಗೆ ನಾವು ರೆಡಿ ಮಾಡ್ಕೋಬೇಕಲ್ಲ, ಪಾದಯಾತ್ರೆ ಕೌಂಟ್ರ್ ಏನಂತ ನಾವು ರೆಡಿ ಮಾಡ್ಕೊಳ್ತಾ ಇದೀವಿ. ನಮ್ಮ ಹತ್ರ ಮೂವತ್ತು ಸ್ಕ್ಯಾಂಡಲ್ಸ್ ಇದೆ, ಒಂದೊಂದು ದಿನಕ್ಕೆ ನಾವು ಏನು ಮಾಡಬೇಕು ಅನ್ನೋದು ನಾವು ರೆಡಿ ಮಾಡ್ಕೊಳ್ತಾ ಇದ್ದೀವಿ.
ಗಣೇಶ, ನಾನು ಕಟ್ ಮಾಡಿ ನಿಂತ್ಕೊಂಡಿದ್ದೀನಿ. ಗಣೇಶ ಅಲ್ಗೊಂದು ಗಣೇಶ ಅಲ್ಲಾಡ್ಸ್ಬೇಡ.
ಇಲ್ಲೇ ಪಾದಯಾತ್ರೆ
ತಾವು ಪಾದಯಾತ್ರೆ ಮಾಡ್ತೀರಾ ಸರ್?
ನಾವು ಮಾಡಲ್ಲ, ನಾವು ಅದಕ್ಕೆ ಅವ್ರು ಉತ್ತರ ಕೊಡಬೇಕಲ್ಲ, ಅದನ್ನು ಡೀಟೇಲ್ ಪ್ಲ್ಯಾನ್ ಅವ್ರದ್ದು ಅವ್ರದ್ದು ಬಂದು ಬಂದ್ಬಿಡ್ಲಿ ಈಚೆಗೆ, ಅವ್ರ ಪ್ಲ್ಯಾನ್ ಆಫ್ ಆ್ಯಕ್ಷನ್, ಅವರು ಪರ್ಮಿಷನ್ಗೆಲ್ಲ ಕೇಳಿದ್ದಾರೆ. ಅದಕ್ಕೆ ನಾವು ಅದಕ್ಕೆ ಏನೇನು ಬೇಕೋ ಪ್ರತಿದಿನ ನಾವು ಅವ್ರು ಕೇಳಬೇಕಲ್ಲ.
ಓಕೆ.
ನೀವು ಇದನ್ನು ಕೇಳ್ತಾ ಇದ್ದೀರಿ, ಇದಕ್ಕೆ ಉತ್ತರ ಕೊಡಿ ಅಂತ ಕೇಳಬೇಕಲ್ಲ. ಅದಕ್ಕೆ ನಮ್ಮದು ಪ್ಲ್ಯಾನ್ ಆಫ್ ಆ್ಯಕ್ಷನ್ ಇದೆ. ಸೊ ಅವ್ರದ್ದು ಅನೌನ್ಸ್ ಮಾಡಲಿ, ಆಮೇಲೆ ನಮ್ದು ಅನೌನ್ಸ್ ಮಾಡಲಿ.
ಆಮೇಲೆ ಈಗ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಲಿಕ್ಕೆ ರಾಜ್ಯಪಾಲರಿಗೆ ಕೇಳಿದಾರಂತೆ ಸರ್.
ಇಂಟರ್ಫಿಯರ್ ಆಗಲ್ಲ. ಕುಮಾರಸ್ವಾಮಿ ಆಗಲಿ, ನಾನಾಗಲಿ, ಬಿ ಜೆ ಪಿ ಆಗಲಿ, ಅವ್ರವ್ರ ಅವ್ರವ್ರ ಪಕ್ಷದ ರಾಜಕಾರಣ ಅವ್ರು ಮಾಡ್ತಾರೆ. ಅಲ್ಲ, ಈಗ ಅವರಿಂದ ಒಂದು ಹತ್ತು ಸೀಟ್ ಗೆದ್ದವ್ರೆ ಬಿ ಜೆ ಪಿ, ಮೂವರು ದೇ ದಳ ಗೆದ್ದವ್ರೆ, ಇನ್ನೇಳು ಬೇರೆ ಅವರ ಸಹಕಾರದಿಂದ ಗೆದ್ದವ್ರೆ. ಅವ್ರ ಎಕ್ಸಿಸ್ಟೆನ್ಸು ಮೈಸೂರಲ್ಲಿ ಅವ್ರ ಜನ, ಮಂಡ್ಯದಲ್ಲಿ ಅವ್ರ ಜನ, ಬೆಂಗಳೂರು ರೂರಲ್ಲಿ ಅವ್ರ ಜನ. ಇಲ್ಲಿ ಬಿ ಜೆ ಪಿಯವರು ತಮಟೆ ಹೊಡ್ಕೊಂಡು ನಾವು ಲೀಡರ್ಶಿಪ್ ತೊಗೊಂಡೋದ್ರೆ ಇನ್ನು ಬಿ ಒಂದು ಅವ್ರು ಮರ್ಜ್ ಮಾಡ್ಕೊಳ್ಳೋದಾದ್ರೆ ಓಕೆ ಫೈನ್, ದಳ ಬಿ ಜೆ ಪಿ ಮರ್ಜ್ ಮಾಡೋದಾದ್ರೆ ಇದನ್ನ ಏನು ಬೇಕಾದ್ರೆ ಮಾಡ್ಬೋದು. ಅವರು ಅವ್ರ ಎಕ್ಸಿಸ್ಟೆನ್ಸು, ಕುಮಾರಸ್ವಾಮಿ ಅವ್ರ ಎಕ್ಸಿಸ್ಟೆನ್ಸು, ದಳದ ಎಕ್ಸಿಸ್ಟೆನ್ಸು ಉಳಿಸ್ಕೋಬೇಕಲ್ಲ ಅವರು. ನಾನು ಅನ್ಕೊಂಡಿರೋದು ಇದು, ರಾಜಕೀಯವಾಗಿ ಅವ್ರ ಎಕ್ಸಿಸ್ಟೆನ್ಸ್ ಉಳಿಸ್ಕೊಳ್ಳೇಬೇಕಲ್ಲ. ಅದಕ್ಕೇನೋ ನಡೀತಾ ಐತೆ, ಅವ್ರು ಏನು ಬೇಕಾದ್ರೂ ಮಾಡ್ತಾರೆ.
ಸರ್, ಇನ್ನು ಈಗ ಪೆನ್ ಡ್ರೈವ್ ವಿಚಾರದಲ್ಲಿ ತಮ್ಮ ಮೇಲೆ ಆರೋಪ ಮಾಡ್ತಿದ್ರು, ಪೆನ್ ಡ್ರೈವ್ ನೀವು ಹಂಚಿದ್ರಿ ಅಂತ ಆರೋಪ ನೇರವಾಗಿ ಮಾಡ್ತಿದ್ರು. ಈಗ ಪ್ರೀತಮ್ ಗೌಡ್ರ ಮೇಲೆ ಆರೋಪ ಮಾಡಿದ್ದಾರೆ ಸರ್.
ಈಗ ಅದೆಲ್ಲ ಈಗ ಬೇಡ, ಅದೆಲ್ಲ ಆಮೇಲೆ ನೆಕ್ಸ್ಟು.
ಅಲ್ಲ ಸರ್, ತಮ್ಮ ಮೇಲೇನೆ ಅಟ್ಯಾಕ್ ಮಾಡ್ತಾರೆ.
ಈಗ ನೀವು ಫಸ್ಟು ಪಾದಯಾತ್ರೆ ವಿಚಾರ, ಯಾಕೆಂದ್ರೆ ನಾವು ಪಾದಯಾತ್ರೆಗೆ ನಾವು ರೆಡಿ ಮಾಡ್ಕೋಬೇಕಲ್ಲ, ಪಾದಯಾತ್ರೆ ಕೌಂಟ್ರ್ ಏನಂತ ನಾವು ರೆಡಿ ಮಾಡ್ಕೊಳ್ತಾ ಇದೀವಿ. ನಮ್ಮ ಹತ್ರ ಮೂವತ್ತು ಸ್ಕ್ಯಾಂಡಲ್ಸ್ ಇದೆ, ಒಂದೊಂದು ದಿನಕ್ಕೆ ನಾವು ಏನು ಮಾಡಬೇಕು ಅನ್ನೋದು ನಾವು ರೆಡಿ ಮಾಡ್ಕೊಳ್ತಾ ಇದ್ದೀವಿ.
ಗಣೇಶ, ನಾನು ಕಟ್ ಮಾಡಿ ನಿಂತ್ಕೊಂಡಿದ್ದೀನಿ. ಗಣೇಶ ಅಲ್ಗೊಂದು ಗಣೇಶ ಅಲ್ಲಾಡ್ಸ್ಬೇಡ.
ಇಲ್ಲೇ ಪಾದಯಾತ್ರೆ
ತಾವು ಪಾದಯಾತ್ರೆ ಮಾಡ್ತೀರಾ ಸರ್?
ನಾವು ಮಾಡಲ್ಲ, ನಾವು ಅದಕ್ಕೆ ಅವ್ರು ಉತ್ತರ ಕೊಡಬೇಕಲ್ಲ, ಅದನ್ನು ಡೀಟೇಲ್ ಪ್ಲ್ಯಾನ್ ಅವ್ರದ್ದು ಅವ್ರದ್ದು ಬಂದು ಬಂದ್ಬಿಡ್ಲಿ ಈಚೆಗೆ, ಅವ್ರ ಪ್ಲ್ಯಾನ್ ಆಫ್ ಆ್ಯಕ್ಷನ್, ಅವರು ಪರ್ಮಿಷನ್ಗೆಲ್ಲ ಕೇಳಿದ್ದಾರೆ. ಅದಕ್ಕೆ ನಾವು ಅದಕ್ಕೆ ಏನೇನು ಬೇಕೋ ಪ್ರತಿದಿನ ನಾವು ಅವ್ರು ಕೇಳಬೇಕಲ್ಲ.
ನೀವು ಇದನ್ನು ಕೇಳ್ತಾ ಇದ್ದೀರಿ, ಇದಕ್ಕೆ ಉತ್ತರ ಕೊಡಿ ಅಂತ ಕೇಳಬೇಕಲ್ಲ. ಅದಕ್ಕೆ ನಮ್ಮದು ಪ್ಲಾನ್ ಆಫ್ ಆ್ಯಕ್ಷನ್ ಇದೆ. ಸೊ ಅವ್ರದ್ದು ಅನೌನ್ಸ್ ಮಾಡಲಿ, ಆಮೇಲೆ ನಮ್ದು ಅನೌನ್ಸ್ ಮಾಡಲಿ.
ಆಮೇಲೆ ಈಗ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ಲಿಕ್ಕೆ ರಾಜ್ಯಪಾಲರಿಗೆ ಕೇಳಿದಾರೆ ಸರ್.
ಸ್ವಲ್ಪ ಸ್ವಲ್ಪ ಸ್ವಲ್ಪ.